ಸಾಗರ್. ಯಾಕೆ ಇದೇನು ಎಲ್ಲ ಆನೆಗಳು ಭಾಳ ದೂರ ಅದಾವೆ. ಸೊ ಇವನು ಸಾಗರ್ ಅಂತ, Sakkarebailu elephant camp. ಇವನು Arjuna. So this is Sagar, ನೋಡ್ಕೊಂಬಿಡಿ ಸಾಗರ್ ಯಾವುದು ಅಂತ. ಮೈಸೂರಲ್ಲಿ ನಮ್ಮ ಅಭಿಮನ್ಯು ಯಾವ ರೀತಿ ಅಂಬಾರಿ ಹೊರ್ತಾನೆ ಅದೇ ರೀತಿ ಇವನು ಸಕ್ಕರೆಬೈಲಲ್ಲಿ, ಅಂದರೆ ಶಿವಮೊಗ್ಗ ಸಕ್ಕರೆಬೈಲು ಕ್ಯಾಂಪ್ ಒಂದು, ಇವನು ಶಿವಮೊಗ್ಗದಲ್ಲಿ ಅಂಬಾರಿ ಹೊರಂತಾನೆ. ಸೊ ಇವನಿಗೆ ಏಜು 40 ವರ್ಷ ಅಂತ ಹೇಳ್ತಾರೆ. ದಸರಾಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಒಳ್ಳೆ ಆನೆ. ಅಂದರೆ ಮೈಸೂರು ದಸರಾಗೆ ಬಂದಿದ್ರೆ ಸಖತ್ತಾಗಿರ್ತಿತ್ತು. ಸೊ ತುಂಬ ಆನೆಗಳಿದ್ದಾವೆ. ಅವನು ಅರ್ಜುನ, ಅವನು ಅಶ್ವತ್ಥಾಮ, ಎರಡು ಎಣ್ಣೆನೆಗಳು, ನಮ್ಮ ರಾಘವೇಂದ್ರ, ಅವನು ಝೂ ಅಭಿಮನ್ಯು, ಸೊ ಧನುಷು, ಸೋಮಣ್ಣ, ಬಾಲಣ್ಣ ಇಲ್ಲ. ಸೊ ಅವನು ನಮ್ಮ ಕೇಶವ. ಸೊ ಮುಂದ್ಗಡೆ ಎಲ್ಲ ಬೋರ್ಡ್ ಹಾಕಿದ್ರು, ಬೋರ್ಡ್ ಯಾವುದು ಕಾಣಿಸ್ತಿಲ್ಲ. ಸೊ ಒಂದೊಂದು ಆನೆಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ಕೊಂತ ಹೋಗ್ತೀನಿ ಹಂಗೆ ಸಿಂಪಲ್ಲಾಗಿ. ಸೊ ನೋಡ್ತಾ ಇರಲ್ಲ, ಇವನು ಸಾಗರ್, ನನ್ನ ಹೆಸರು ಅರ್ಜುನ ಅಂತ, ಸಕ್ಕರೆಬೈಲು ಕ್ಯಾಂಪಿನ ಅರ್ಜುನ. ಸೊ ತುಂಬ ಜನ ಅಂದ್ಕೊಂಡಿದ್ರಿ, ಇವನಿಗೇನು ತುಂಬ ಏಜ್ ಆಗಿಲ್ಲ, 16 ವರ್ಷ ಮಾತ್ರ. ಒಂದು ವರ್ಷದ ಹಿಂದ್ಗಡೆ ಬಂದಾಗ ಇವನಿಗೆ 15 ವರ್ಷ ಆಗಿತ್ತು, ಈಗ 16 ವರ್ಷ. ಅಲ್ಲಿದೆ ನೋಡಿ ಸಖತ್ತಾಗಿರೋ ಆನೆ ಅಶ್ವತ್ಥಾಮ. ಸೊ ಸ್ವಲ್ಪ ಝೂಮ್ ಹಾಕ್ತೀನಿ, ಸೊ ಸರಿಯಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಇವನು ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಹಿಡ್ದಿದ್ದು, ಇದು ನಮ್ಮ ಕ್ಯಾಪ್ಟನ್ ಕಿಂಗ್ ಅಭಿಮನ್ಯು ಹಿಡಿದಿದ್ದು ಅಂತ ಆನೆ ಅಶ್ವತ್ಥಾಮ. ಕ್ಯಾಂಪ್ನಲ್ಲಿ ಒಳ್ಳೆ ಸಖತ್ತಾಗಿರೋ ಆನೆ ಅಂತಲೇ ಹೇಳ್ಬೋದು. ಬಿಸಿಲಿದೆ ಅಲ್ವಾ, ಹಾಗಾಗಿ ಎಲ್ಲ ಆನೆಗಳು ಹಿಂದ್ಗಡೆ ಕಟ್ಟಾಕಿದ್ದಾರೆ. ನೋಡಿ ಹೆಂಗಿದಾನೆ ಅರ್ಜುನ, ಅಂದರೆ ಒಳ್ಳೆ ಆ್ಯಟಿಟ್ಯೂಡ್ ಇದೆ ಅವನಿಗೆ, ನಿಂತ್ಕೊಳ್ಳೋಂಥ ಸ್ಟೈಲ್ ಸಖತ್ತಾಗಿದೆ. ಹೆಣ್ಣಾನೆಗಳಿವು. ಅದು ಸ್ಲೀಪಿಂಗ್ ಮಾಡ್ತೈತಿ ಅಣ್ಣ. ಇದೆ ಧ್ರುವ ಅಲ್ಲ ಇದು? ಧ್ರುವ ಅಲ್ಲ ಇದು?
ಹಾಂ, ಧ್ರುವ.
ಒಂದು ಮಲಗಿರೋದು
ಅವಳಿಗೆ ಹೆಸರಿಟ್ಟಿಲ್ಲ ಇನ್ನು.
ಹೆಸರಿಟ್ಟಿಲ್ಲ. ಗಂಡ ಹೆಣ್ಣು ಅದು?
ಆ ಮಲಗಿರೋದು ಹೆಣ್ಣು, ಇದು ಗಂಡು.
ಹಾಂ
ಆ ಮಲಗಿರೋದು ಇವೆರಡು ನಿಂತಿರೋ ಬಿಟ್ಟು ಬಾಕಿ ಎಲ್ಲ ಗಂಡೆ.
ಹಾಂ ಹ್ಞೂ ಹ್ಞೂ ಹ್ಞೂ. ಎಷ್ಟಣ್ಣ ಏಜ್ ಇದಕ್ಕೆ?
ಅದಕ್ಕೆ ಧ್ರುವಾಗ 2.5 ವರ್ಷ ಅದು.
ಇದಕ್ಕೆ ಹಾಂ
2 ವರ್ಷ 3 ತಿಂಗಳು.
2 ವರ್ಷ 3 ತಿಂಗಳು. ಹ್ಞೂ ಹ್ಞೂ.
ನೀವು ಯಾವ ಆನೆಗಣ ಮಾತ್ರ?
ನಾವು ಇದು ಭಾನುಮತಿ ಅಂತೇಳಿ.
ಭಾನುಮತಿ.
ಹಾಂ, ಅದನ್ನು ಮತ್ತೆಲ್ಲ ಮರಿ ಇದೆಯಲ್ಲ, ಆ ಆನೆ ಕವಾಡಿ ನಾನು.
ಹಾಂ ಹಾಂ, ಕಾವಡಿನಾ? ಹಾಂ ಹಾಂ, ಭಾನುಮತಿ ಅದಣ್ಣ. ಇನ್ನೊಂದು ಹೆಣ್ಣಣ್ಣ ಕುಂತಿ ಭಾನುಮತಿ ಅಲ್ಲ?
ಇದು ಕುಂತಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಸಣ್ಣದು ಅದು
ಸೊ ನೋಡಿರಲ್ಲ ಸ್ನೇಹಿತರೆ, ಇದು ಭಾನುಮತಿ, ಅದು ಕುಂತಿ, ಧ್ರುವ. ಅಲ್ಲಿ ಮಲಗಿದೆ ಅಲ್ಲ ಹೆಣ್ಣಾನೆ ಮರಿ, ಅದಕ್ಕಿನ್ನ ಹೆಸರು ಮಾಡಿ ಹೆಸರಿಟ್ಟಿಲ್ಲ ಅಂತದಕ್ಕೆ.
ಎದುರ್ತೈತಿದು ಅಲ್ಲಿ ಹೋಗಕ್ಕೆ. ಹತ್ರಕ್ಕೆ ಇದೆ ಬಿಡು, ಪೂರ್ತಿ ಹತ್ರನೇ ಇದೆ.
ಸೊ ಇದು ರಾಘವೇಂದ್ರ
ಹತ್ರ ಹೋಗಕ್ ನಮಿಗೂ ಭಯ ಆಗುತ್ತೆ. ಇದ್ದಾರೆ ಎಷ್ಟೊಂದ್ ಜನ ಬಂದು.
ಅಣ್ಣ.
ಅದೇ ಅಲ್ಲಿ ಸ್ನಾನ ಮಾಡಿಸ್ತಾರಲ್ಲ ನೀರ್ ಹತ್ರ,
ರಾಘವೇಂದ್ರ ನೋಡಿದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹಾಂ, ಗೊತ್ತಾಗತ್ತೆ.
ಯಾಕೆಂದ್ರೆ ಅದ್ರದ್ದು ಫುಲ್ ವಿಡಿಯೋ ವೈರಲ್ ಐತಲ್ಲ, ಸಾಕೊಂಡಿದ್ದಾರೆ ಅವರು.
ಹಾಂ ನೋಡ್ರಿ ಹೆಂಗೆ ಕಾಣಿಸುತ್ತೆ. ಹಾಂ,
ಅದನ್ನು ಹೇಳ್ದ ಚೆನ್ನಾಗಿ ಬಿಟ್ಲು.
ಈಗ ನಾವು ಯೂಟ್ಯೂಬರ್ ಅಣ್ಣ, ವೈಲ್ಡ್ ಲೈಫಿಂದ ಅಂದರೆ ಆನೆಗಳ್ದು ಹಾಕೋದು.
ಇವನ್ ಬರ್ಲಿಲ್ಲ, ನಾನು ಸುಂಚಿದ್ರ ಹೋದ್ವಿ.
ಅವರು ವೈರಲ್ ಮಾಡಿ ಹೋಗ್ಬಿಟ್ರು ಅವರು ಬಂದು.
ಫೋನ್ ಮಾಡಂದ್ರೆ ಮಾಡ್ತಾರೆ. ಏಯ್ ಏಯ್ ಪಾಪ ಪಾಪು
ನನಗೇನೋ ಬೇಕು ಅಂತ ಮಾತಾಡಿರೋ ಅನಿಸ್ತದೆ ಅದು.
ನೋಡು, ಮುಖಕ್ಕೆಲ್ಲ ಪಲ್ಯ ಚುಕ್ಕೊಂಡು.
ಇವಾಗ ಹಾಲು ಕುಡಿದು ಮಲಗಿದ್ದಾಳೆ.
ಗಾಯ್ಸ್ ನೋಡ್ತಾ ಇದಾರಲ್ಲ, ಇವನು ರಾಘವೇಂದ್ರ ಅಂತ ಮಂತ್ರಾಲಯ ಇದ್ದಾನೆ. ಅನ್ವರ್ ಬಾಯಿ ಅವರು ಕಾಣಿಸ್ತಿಲ್ಲ, ಎಲ್ಲಿದ್ದಾರೆ? ಇವನು ಅಭಿಮನ್ಯು. ಇವ್ನು ಕಾಡಾನೆ ಆಗಿದ್ದಾಗ ನಾನು ನೋಡಿದ್ದೀನಿ ಒಂದ್ಸರಿ, ಇಬ್ಬರನ್ನೇನೋ ಕೊಲೆ ಮಾಡಿದ್ದ ಅಂತ ಮಾಹಿತಿ ಇದೆ. ಆ್ಯಂಡ್ ಸೂಳೆಕೆರೆ ಏನಿದೆ ಆಸ್ಪಾಸಲ್ಲಿ ಓಡಾಡ್ತಾ ಇದ್ದ. ಆ್ಯಂಡ್ ಇವೇ ನಮ್ಮ ಸಕ್ಕರೆ ಆನೆಗಳು ಹೋಗಿ ಕ್ಯಾಪ್ಚರ್ ಮಾಡಿದ್ದು. ಇದನ್ನು ನೋಡಿದ್ದೀನಿ ಕಾಡಾನೆ ಆಗಿದ್ದಾಗ. ಮತ್ತು ಇನ್ನೊಂದು ಆನೆ ಐತೆ ಬಾಲಣ್ಣ ಅಂತ, ಮತ್ತೆ ಬಂದಿತ್ತು ಬಾಲಣ್ಣ ಆನೆಯನ್ನು ಕೂಡ ನೋಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಅಭಿಮನ್ಯು, ಸಕ್ಕರೆಬೈಲು ಅಭಿಮನ್ಯುವನು. ಸಕ್ಕರೆಬೈಲು ಅಭಿಮನ್ಯು, ರಾಘವೇಂದ್ರ, ಭಾನುಮತಿ, ಕುಂತಿ, ಅರ್ಜುನ, ಸಾಗರ್. ಸೊ ಈಗ ಬರ್ತೈತೆ ನೋಡಿ ಇದು ಕೃಷ್ಣ. ಕೃಷ್ಣ ಯಾಕೆ ಬೇಕು ಸಾಹಸ, ಒಂದು ಸ್ವಲ್ಪ ದೂರನೇ ಇರೋಣ. ಇವರು ಮಾವತರು.
ಸೊ ಇದು ಸಕಲೇಶ್ಪುರದಲ್ಲಿ ಹಿಡಿದಿದ್ದು. ಕೃಷ್ಣ ಏನಿದೆ ಸಕಲೇಶ್ಪುರದಲ್ಲಿ ಹಿಡ್ದಂತ ಆನೆ. ಸಕಲೇಶ್ಪುರದ ಹಿಡ್ದ ಆನೆ ನೋಡ್ಕೊಂಬಿಡಿ. ಸೊ ಇವೆಲ್ಲ ಗೊತ್ತಿರೋ ಆನೆಗಳೇ. ಈಗ ತಾನೇ ಸ್ನಾನ ಮಾಡ್ಕೊಂಡು ತಗೊಂಡು ಬಂದರು. ಈಗ ನೆಕ್ಸ್ಟ್ ಆನೆಗಳ ಹತ್ರ ಹೋಗೋಣ. ಹೇಳಿದ್ನಲ್ಲ, ಕೃಷ್ಣ, ಸಕ್ಕರೆಬೈಲ್ ಅಭಿಮನ್ಯು. ಇವನು ಕಾಡಾನೆಗಿದೆ ನೋಡಿದ್ದೀನಿ. ಸಕ್ಕರೆಬೈಲ್ ಕ್ಯಾಂಪಲ್ಲಿ ಹೆವಿ ಟಾಲ್ ರಾಘವೇಂದ್ರ ಆನೆ. ಸೊ ನೋಡಿ ಯಾವ ಲೆವೆಲಿಗೆ ಹೈಟ್ ಐತೆ. ಸೊ ಈಗ ಚಾನಲ್ ಕಟ್ಟಾಕ್ತಾರೆ, 1 ಗಂಟೆ ಟೈಮಿಗೆ ಕಾಡಿ ಬಿಡ್ತಾರೆ, ಯಾಕೆಂದರೆ ಹೆವಿ ಬಿಸಿಲೈತಲ್ಲ ಹಾಗಾಗಿ. ಸೊ ಇನ್ನೊಂದು ನಮ್ಮ ಸಾಗರ ಆನೆಯ ಹೆವಿ ಕ್ಲೋಸ್ ಫ್ರೆಂಡ್ ಇವನು ಧನುಷ್ ಅಂತ. ಆ್ಯಂಡ್ ತುಂಬ ಜನ ಗೊತ್ತಿದೆ, ಗಂಧದ ಗುಡಿ ಸಿನಿಮಾದಲ್ಲಿ ಈ ಆನೆ ಇರೋದು, ಅಂದರೆ ನಮ್ಮ ಅಪ್ಪು ಸರ್ ಜೊತೆ ಇದೇ ಆನೆ ಇರೋದು. ಸೊ ನೋಡಿರ್ತಾರೆ ಫೋಟೋಗಳಲ್ಲಿ ಧನುಷ್ ಇವನ ಹೆಸರು. ಆ್ಯಂಡ್ ಧನುಷ್ ಇವನ ವಯಸ್ಸು 6 ವರ್ಷ ಅಂತ ಹೇಳ್ತಾರೆ, 6ರಿಂದ 7 ವರ್ಷ. ಸೊ ಈಗ ನೆಕ್ಸ್ಟ್ ಆನೆ ಹತ್ರ ಹೋಗೋಣ. ಇಲ್ಲಿ ಕೆಲವೊಂದು ಆನೆಗಳಿದ್ವು, ಅವು ಕಾಣಿಸ್ತಿಲ್ಲ. ಇದು ಇಲ್ಲಿ ಮುಂಚೆ ಇಲ್ಲಿ ಹೆಣ್ಣಾನೆಗಳನ್ನ ಕಟ್ಟಾಕ್ತಿದ್ರು ಈ ಜಾಗದಲ್ಲಿ, ಈಗ ಅಲ್ಲಿ ಕಟ್ಟಾಕಿದ್ದಾರೆ. ಸೊ ಈಗ ನೋಡೋಣ ಬನ್ನಿ. ಇಲ್ಲಿ ಪುನೀತ್ ರಾಜ್ಕುಮಾರ್ ಇವನೇ ಯಲಗುರು, ಇವನು ಐರಾವತ, ಸಕಲೇಶ್ಪುರದಲ್ಲಿ ಹಿಡಿದಿದ್ದಾನೆ ಇದು ಐರಾವತ. ಸೊ ನೋಡಿರ್ತೀರ, 3 ತಿಂಗಳು ಮರಿಯಿದ್ದಾಗ ನಮ್ಮ ಗೌಡ್ರು ವಿಕ್ರಮ್ ಗೌಡ್ರು ಈ ಆನೆನ ಮತ್ತು ಅವರು ಸ್ನೇಹಿತರು ETF ಸಿಬ್ಬಂದಿಗಳು ಮತ್ತು ಫಾರೆಸ್ಟ್ ಆಫೀಸರ್ಗಳೆಲ್ಲರೂ ಕೂಡ ಇದನ್ನು ಕ್ಯಾಪ್ಚರ್ ಮಾಡಿ ಸಕ್ಕರೆ ಬೆಲೆ ಕಳಿಸ್ತಾರೆ. ಇವನಿಗೆ ಕೂಡ 5 ವರ್ಷ. So heavy dare and devil ಆನೆ, ಭಯಂಕರ ಧೈರ್ಯಶಾಲಿ ಆನೆ. ವಯಸ್ಸು ಚಿಕ್ಕದಿರ್ಬೋದು, ಅಂದರೆ ದೊಡ್ಡ ಆನೆಗಳ ಜೊತೆ ಎದುರೋದಿಲ್ಲ, ಅವಕ್ಕೆ ಹೊಡೆಯೋಕೆ ಹೋಗೋದು ಆ ರೀತಿ ಮಾಡ್ತಾನೆ. ಬಿಸಿಲು ಅಲ್ವಾ, ಎಲ್ಲ ಆನೆಗಳು ಕೂಡ ಸುಮ್ಮನೆ ನಿಂತ್ಕೊಂಡ್ಬಿಟ್ಟವೆ. ಸೊ ಇವನೇ ಐರಾವತ. ಯಾರ್ಯಾರು ನೋಡಿಲ್ಲ ಐರಾವತನ ನೋಡ್ಕೊಬೋದು. This is Airavata. So ಮಾವುದ್ರೆಲ್ಲ ದೂರ ದೂರ ನಿಂತ್ಕೊಂಬಿಟ್ಟವ್ರೆ, ಯಾರೂ ಸಿಗ್ತಿಲ್ಲ. ಸೊ ಇದೊಂದು ಲಾಕ್ ಟೈಪ್ ಮಾಡಿದ್ದೀನಿ ವಿಡಿಯೋ, ಎಲ್ಲ ಆನೆಗಳನ್ನ ತೋರಿಸಿದ್ದೀನಿ. ಸೊ ಇವನ ಹೆಸರು ಸೋಮಣ್ಣ ಅಂತ, ಇವನು ಸಕಲೇಶ್ಪುರದಲ್ಲಿ ಹಿಡಿದಿದ್ದು.
ಸೊ ಕ್ಯಾಪ್ಚರ್ಗೆ ಹೋಗುವಂಥ ಆನೆಗಳು ಮೂರಿದ್ದಾವೆ. ಒಂದು ಸಾಗರು, ಸೋಮಣ್ಣ, ಬಾಲಣ್ಣ ಅಂತ. ಆ್ಯಂಡ್ ಇನ್ನೊಂದು ಬಹದ್ದೂರ್ ಅಂತ ಹೋಗುತ್ತೆ. ಬಹದ್ದೂರ್ ಬಂದಿಲ್ಲ ಮತ್ತು ಬಾಲಣ್ಣ ಬಂದಿಲ್ಲ. ಸೊ ನೋಡ್ತಾ ಇದ್ರಲ್ಲ, ಇವನೇ ಸೋಮಣ್ಣ ಅಂತ. ಸೋಮಣ್ಣ ತುಂಬ ಜನ ಕೇಳ್ತಾ ಇರ್ತೀರ, ಇವನೇ ಸೋಮಣ್ಣ ಅಂತ. ಅಂದರೆ ಒಳ್ಳೆ ಬಿಲ್ಡಿದೆ ಆನೆ. ಇದನ್ನು ಸಕಲೇಶ್ಪುರ ವಿಭಾಗದಲ್ಲಿ ಹಿಡಿದಿದ್ದು, ಹಾಸನ ಸಕಲೇಶ್ಪುರ. ಆ್ಯಂಡ್ ಅಲ್ಲಿದೆ ನೋಡಿ ಕೇಶವ ಅಂತ, ಅವನನ್ನು ಕೂಡ ಸಕಲೇಶ್ಪುರ ವಿಭಾಗದಲ್ಲಿ ಹಿಡಿದಿದ್ದು. ಅವನಿಗೆ ಎರಡು ಕೂಡ ಕಣ್ಣಿಲ್ಲ. ಸೊ ಅವನ ಹತ್ರ ಹೋಗ್ತೀನಿ ತಡೀರಿ, ನೋಡೋಣ ಅಂತ. ಬಿ ಸೈಕ್. ಸೊ ಸೌಂಡ್ ಕೊಡ್ತಾವ್ರೆ, ನೋಡೋಣ ಇನ್ನೊಂದ್ಸರಿ ಕಿರ್ಚುತ್ತ ಅಂತ. ಸೊ ಅಲ್ಲಿ ನಿಂತವ್ರಲ್ಲ ಕುತ್ಕೊಂಡಾರೆ ಕೆಳಗಡೆ, ಅವರೇ ಮಾವುತರು. ಸೊ ನೋಡಿದ್ರಲ್ಲ, ಕೇಶವ ಮುಂದ್ಗಡೆಯಿಂದ ತೋರಿಸ್ತೀನಿ ರೀ. ಸೊ ಇದು ಕೇಶವ, ಇದೊಂದು ಪ್ಲೇಸ್ ಇದೆ ಸಕಲೇಶ್ಪುರದಲ್ಲಿ ಹಿಡಿದಿದ್ದು. ಬ್ಲೈಂಡ್ ಆಗಿತ್ತು ಮುಂಚೆ ಇದು. ಸೊ ಕೋರೆ ಮುರ್ಕೊಂಡವನೇ. ಸೊ ನೋಡಿ ಸೋಮಣ್ಣ ಯಾವ ರೀತಿ ನಿಂತ್ಕೊಂಡವನೇ, ಸೋಮಣ್ಣ ಐರಾವತ. ಸ್ನೇಹಿತರೆ ನೋಡಿದ್ರಲ್ಲ, ಇದು ಒಂದು ಕ್ಯಾಂಪ್ ಟೂರ್ ವಿಡಿಯೋ, ಚಿಕ್ಕದಾಗಿ ಮಾಹಿತಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೂ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಈಗ ಜಸ್ಟ್ ನೇಮ್ ಮಾತ್ರ ಹೇಳಿರೋದು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಎಲ್ಲಿ ಕ್ಯಾಪ್ಚರ್ ಮಾಡಿದ್ದು ಅಂತ ಕಂಪ್ಲೀಟಾಗಿ ನಾನು ಹೇಳಿಲ್ಲ ನಿಮಗೆ. ಸೊ ಇನ್ನು ಕೆಲವು ವಿಡಿಯೋಗಳಲ್ಲಿ ನಿಮಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಆನೆ ಏಜಿಂದ ಹಿಡಿದು ನೇಮು ಆ್ಯಂಡ್ ಎಲ್ಲಿ ಕ್ಯಾಪ್ಚರ್ ಮಾಡಿದ್ದು, ಅದರ ವಯಸ್ಸು ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕಾಗಿ ಧನ್ಯವಾದ ಅಂತ ಹೇಳ್ತಾ, ಆ್ಯಂಡ್ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ.